ಜೈ ಎಲ್ಲರಿಗೂ ಜೈ ಜಿನೇಂದ್ರ. ಪ್ರಸ್ತುತ ಭಾಷಣ ಕಾರ್ಯಕರ್ತರಿಗೆ ಜೈ ಜಿನೇಂದ್ರಗಳು ಹೇಳುತ್ತಾ, ಆಚಾರ್ಯರು ತಿಳಿಸಿದಂಥ ಆತ್ಮನೇ ಬೇರೆ ದೇಹನೇ ಬೇರೆ ಅಂತ ತಿಳಿಸಿದ್ದಾರೆ. ಮಾನವ ಏನೆಲ್ಲ ಕಂಡಿದ್ದಾನೆ, ಮಾನವ ವಿಶ್ವವೆಲ್ಲ ಕಂಡಿದ್ದಾನೆ, ತನ್ನ ಆತ್ಮನನ್ನು ಮಾತ್ರ ತಾನು ಕಾಣಲೇ ಇಲ್ಲ, ಕಾಣುವ ಪ್ರಯತ್ನವನ್ನು ಮಾಡಲಿಲ್ಲ. ಇನ್ನು ಆಚಾರ್ಯರು ಮತ್ತೆ ದೇಹ ಬೇರೆ ಆತ್ಮ ಬೇರೆ ಎಂದು ಸಹ ತಿಳಿಸಿದ್ದಾರೆ. ಇನ್ನು ಚಿನ್ನ, ಆತ್ಮದಂತೆ ಚಿನ್ನ, ಚಿನ್ನ ಯಾವ ಪರ್ಯಾಯ ಆಗುತ್ತದೆ ತಿಳಿಯೋಣ. ಚಿನ್ನ ದೊಡ್ಡ ಹಾರದಿಂದ ಸಣ್ಣ ನತ್ತಿನವರೆಗೂ ಆಭರಣವಾಗುತ್ತದೆ. ಅದೇ ರೀತಿ ಜೀವಾತ್ಮನೂ ಸಹ ದೊಡ್ಡ ಆನೆಯಿಂದ ಹಿಡಿದು ಇರುವೆಯ ತನಕ ಜೀವಾತ್ಮನು ನಾಲ್ಕು ಚಕ್ರದಲ್ಲಿ ಸುತ್ತಿ ಸುತ್ತಿ ಈ ಮಾನವ ಪರ್ಯಾಯಕ್ಕೆ ಬಂದಿದ್ದಾನೆ. ಇನ್ನು ಮಾನವನ ಶರೀರವನ್ನು ಹುತ್ತಕ್ಕೆ ಹೋಲಿಸಿದ್ದಾರೆ. ಹುತ್ತಕ್ಕೆ ಅರಿಶಿನ ಕುಂಕುಮವೆರೆಸಿ ಹೂಹಾರಗಳಿಂದ ಸುತ್ತಿದಾಗ ಸುಂದರವಾಗಿ ಕಾಣುತ್ತದೆ ಹುತ್ತ. ಅದೇ ರೀತಿ ಮಾನವನಿಗೂ ಮಾನವನ ಶರೀರಕ್ಕೂ ಅನೇಕ ಒಡವೆ ವಸ್ತ್ರಗಳನ್ನು ಹಾಕಿ ಆಭರಣಗಳನ್ನು ವೇಷಭೂಷಣದಿಂದ ಅಲಂಕರಿಸಿದರೆ ಮಾನವನ ಶರೀರವು ಸುಂದರವಾಗಿ ಕಾಣುತ್ತದೆ. ಇನ್ನು ಹುತ್ತದ ಒಳಗೆ ಅನೇಕ ರೀತಿಯ ವಿಷಸರ್ಪ ವಿಷಜಂತುಗಳು ಓಡಾಡುತ್ತಿವೆ. ಅದೇ ರೀತಿ ಮಾನವನ ಮನಸ್ಸಿನ ಶರೀರದಲ್ಲೂ ಸಹ ಕ್ರೋಧ, ಮಾನ, ಮಾಯೆ, ಲೋಭ ಇವು ಅನೇಕ ರೀತಿಯ ವಿಷ ಸರ್ಪಗಳು, ಹಮ್ಮು, ಬಿಮ್ಮು, ಮದ, ಮತ್ಸರ, ಲೋಭ, ಕಷಾಯ, ಇವುಗಳ ಮೋಹ, ರಾಗ ಇವುಗಳಿಂದ ತುಂಬಿಬಿಟ್ಟಿವೆ. ಇನ್ನು ಅತಿ ಕೋಪ ಬಂದಾಗ ಮಾನವನಿಗೆ ಭಯಂಕರ ಕಾಡು ಪ್ರಾಣಿಯಂತೆ ವರ್ತಿಸುತ್ತಾನೆ. ಇವೆಲ್ಲವೂ ಮಾನವನ ಮನದಲ್ಲಿ ಇವೆ ಎಂದು ಆಚಾರ್ಯರು ತಿಳಿಸಿದ್ದಾರೆ. ಇನ್ನು ಮಾನವ 1 ಇಂಚಿಗೆ 36 ರೋಗಗಳಿದೆ. 6 ಗುರಾಣಿಯಲ್ಲಿ ಪಂಡಿತ್ ದೌಲತ್ ರಾಮರು ತಿಳಿಸಿದ್ದಾರೆ. ತಿಳಿಯೋಣ. 1 ಇಂಚಿಗೆ 360 ರೋಗಗಳು ಇರುತ್ತವೆ ಎಂದು ಸಹ ತಿಳಿಸಿದ್ದಾರೆ. ಇನ್ನು ಮುಂಗುಷ್ಟಿಯಿಂದ ಅಂಗುಷ್ಟಿಯವರೆಗೂ ಎಷ್ಟು ರೋಗಗಳಿರಬಹುದು. ಇನ್ನು ಯೋಗೇಂದ್ರ ದೇವರು ಯೋಗಸಾರದಲ್ಲಿ ಏನೆಂದು ತಿಳಿಸಿದ್ದಾರೆ? ನಾವೆಲ್ಲ ಪರದೇಶಿಯ ಹಕ್ಕಿಗಳು ಎಂದು ತಿಳಿಸಿದ್ದಾರೆ. ಪರದೇಶಿ, ನಾವು ಯಾವ ಊರಿನಿಂದ ಬಂದಿದ್ದೀವಿ ಗೊತ್ತಿಲ್ಲ, ಯಾವ ದೇಶಕ್ಕೆ ಹೋಗುತ್ತೇವೆ ಅದು ಸಹ ಗೊತ್ತಿಲ್ಲ. ಆತ್ಮನ ಅನುಭವ ಪಡೆದು ಸಿದ್ಧಲೋಕಕ್ಕೆ ಹಾರಿ ಶುದ್ಧಾತ್ಮನಾಗುವ ತನಕ ನಾವು ಪರದೇಶಿಯ ಹಕ್ಕಿಗಳೆಂದು ತಿಳಿಸಿದ್ದಾರೆ. ಇನ್ನು ಪಂಚಮಗತಿಯಲ್ಲಿ ಯಾರಿಗೂ ಮುಕ್ತಿ ಇಲ್ಲ, ಸಮ್ಯಕ್ತ್ವ ಪ್ರಾಪ್ತ ಮಾಡಿಕೊಳ್ಳಬಹುದು ಸ್ವರ್ಗದಿಂದ ನರಕದವರೆಗೆ ಎಂದು ಅದು ಸಹ ತಿಳಿಸಿದ್ದಾರೆ. ತನ್ನ ಪರಿಣಾಮದಿಂದ ಶುದ್ಧಾತ್ಮನನ್ನು ಕಂಡ ನಂತರವೇ ಸಮ್ಯಕ್ತ್ವದ ದಾರಿ ಇರುವುದೆಂದು ಸಹ ತಿಳಿಸಿದ್ದಾರೆ. ಕಂಡ ನಂತರ ಮೋಕ್ಷದ ಮಹಲ್ ತಾನಾಗೇ ಲಭಿಸುತ್ತದೆ. ಆಚಾರ್ಯರಿಗೆ ಇಂಥ ತಿಳಿಸಿದಂಥ ಆಚಾರ್ಯರಿಗೆ ನಮಿಸುತ್ತಾ ಧನ್ಯವಾದಗಳು.